ನಮಸ್ಕಾರ ವೀಕ್ಷಕರೇ, ಇವತ್ತಿನ ಸಂಚಿಕೆಯ ಕಥೆ ಮೂವತ್ತು ವರ್ಷ ಯುದ್ಧ ಮಾಡಿದ ಏಕಾಂಗಿ. ಇದೊಂದು ಬಹಳ ಸ್ವಾರಸ್ಯಕರವಾದ ಕಥೆ. ನೋಡಿ, ಇವತ್ತು ಪ್ರತಿದಿನ ನಾವು ಯುದ್ಧದ ಸುದ್ದಿಯನ್ನು ಕೇಳ್ತಾನೇ ಇದ್ದೀವಿ. ಈಗ ನಾನು ನಿಮಗೆ ಹೇಳಲಿರುವ ಕಥೆ ನಡೆದದ್ದು ಎರಡನೇ ಮಹಾಯುದ್ಧದ ಸಂದರ್ಭದಲ್ಲಿ. ಎರಡನೇ ಮಹಾಯುದ್ಧ ನಿಮಗೆಲ್ಲ ಗೊತ್ತೇ ಇದೆ. ಜಪಾನ್ ಹಾಗೂ ಕೆಲವು ರಾಷ್ಟ್ರಗಳು ಒಂದಾಗಿ ಮಿತ್ರ ರಾಷ್ಟ್ರಗಳ ಮೇಲೆ ಮುಗಿಬಿದ್ದು ಯುದ್ಧವನ್ನು ಮಾಡ್ತವೆ. ಸಾವಿರದ ಒಂಬೈನೂರ ನಲವತ್ತೈದನೇ ಇಸ್ವಿ ಆಗಸ್ಟ್ ಆರನೇ ತಾರೀಕು ಹಿರೋಶಿಮಾದ ಮೇಲೆ ಅಮೆರಿಕ ಒಂದು ಅಣುಬಾಂಬನ್ನು ಹಾಕುತ್ತೆ. ಮುಕ್ಕಾಲು ಭಾಗ ನಗರ ನಾಶವಾಗುತ್ತೆ. ಎಂಬತ್ತು ಸಾವಿರ ಜನ ಅಸುನೀಗ್ತಾರೆ. ಇದಾದ ನಾಲ್ಕೇ ದಿನಕ್ಕೆ ನಾಗಸಾಕಿಯ ಮೇಲೆ ಮತ್ತೊಂದು ಅಣುಬಾಂಬ್ ಬೀಳುತ್ತೆ. ಅದು ಇಡೀ ನಗರವನ್ನೇ ನಾಶ ಮಾಡುತ್ತೆ. ಇದಾದ ಒಂದೆರಡು ದಿನಗಳಿಗೆ, ಅಂದರೆ ಆಗಸ್ಟ್ ಹದಿನಾಲ್ಕನೇ ತಾರೀಕು ಸಾವಿರದ ಒಂಬೈನೂರ ನಲವತ್ತೈದನೇ ಇಸ್ವಿ, ಅವತ್ತು ಜಪಾನ್ ಶರಣಾಗತವಾಗಿ ಎರಡನೇ ಮಹಾಯುದ್ಧಕ್ಕೆ ಮಂಗಳವನ್ನು ಹಾಡುತ್ತೆ. ಹಲವು ವರ್ಷಗಳ ಕಾಲ ನಡೆದ ಈ ಯುದ್ಧದಿಂದ ಬಸವಳಿದು ಹೋಗಿದ್ದಂಥ ಸೈನಿಕರು ತಮ್ಮ ತಮ್ಮ ನಾಡಿಗೆ ಮರಳ್ತಾರೆ. ಆದರೆ ಜಪಾನಿನ ಪರವಾಗಿ ಹೋರಾಡ್ತಾ ಇದ್ದಂಥ ಅನೇಕ ರಾಷ್ಟ್ರಗಳ ಸೈನಿಕರು ಪೆಸಿಫಿಕ್ ಸಾಗರದ ಉದ್ದಕ್ಕೂ ಹರಡಿದ್ದಂಥ ಚಿಕ್ಕ ಪುಟ್ಟ ದ್ವೀಪಗಳಲ್ಲಿ ಇದ್ದರು. ಅವರೆಲ್ಲರಿಗೂ ಈ ಯುದ್ಧ ಕೊನೆಯಾದದ್ದು ತಿಳಿಯೋದಕ್ಕೆ ಸಾಧ್ಯವಿರಲಿಲ್ಲ. ಯಾಕೆಂದರೆ ಅವತ್ತಿಗೆ ಸಂಪರ್ಕ ಸಾಧನಗಳು ಬಹಳ ಮಿತವಾದ ರೀತಿಯಲ್ಲಿ ಇದ್ದಂಥ ಕಾಲ ಅದು. ಇಂಥ ಸೈನಿಕರಿಗೆ ಯುದ್ಧ ಮುಗಿದಿದೆ ಅಂತ ಗೊತ್ತಾಗಲಿ ಅಂತ ಹೇಳಿ ಕರಪತ್ರಗಳನ್ನು ಮುದ್ರಿಸಿ ವಿಮಾನದಿಂದ ಅಲ್ಲಿ ಎರಚಲಾಗುತ್ತೆ. ಅದು ಹೋಗಿ ದ್ವೀಪದಲ್ಲಿ ಬೀಳುತ್ತೆ, ಅಲ್ಲಿ ಇರುವವರಿಗೆ ಅದು ಸಿಗುತ್ತೆ. ಆಗ ಸೈನಿಕರಿಗೆ ಗೊತ್ತಾಗುತ್ತೆ ಜಪಾನ್ ಶರಣಾಗತವಾಗಿದೆ, ಯುದ್ಧ ಮುಗಿದಿದೆ ಅಂತ. ಹಾಗಾಗಿ ಅವರು ಮತ್ತೆ ತಮ್ಮ ನಾಡಿಗೆ ಮರಳೋದಕ್ಕೆ ಅನುಕೂಲವಾಗುತ್ತೆ ಅಂತ. ಆದರೆ ಯುದ್ಧದಲ್ಲಿ ತೊಡಗಿದ್ದಂಥ ಒಬ್ಬ ವ್ಯಕ್ತಿ ಮುಂದಿನ ಮೂವತ್ತು ವರ್ಷಗಳ ಕಾಲ ಯುದ್ಧ ಮಾಡ್ತಾನೇ ಇರಬೇಕಾಯ್ತು. ಅದೇನು ಅನ್ನೋದೇ ಇವತ್ತಿನ ಈ ಸಂಚಿಕೆಯ ಸ್ವಾರಸ್ಯಕರವಾದ ಕಥೆ. ಅವನ ಹೆಸರು ಹಿರು ಒನುಡ ಅಂತ. ಸಾವಿರದ ಒಂಬೈನೂರ ನಲವತ್ನಾಲ್ಕನೇ ಇಸ್ವಿಯಲ್ಲಿ ತನ್ನ ಇಪ್ಪತ್ತ್ಮೂರನೇ ವಯಸ್ಸಿನಲ್ಲಿ ಆತ ಸೆಕೆಂಡ್ ಲೆಫ್ಟಿನೆಂಟ್ ಆಗಿ ಜಪಾನಿನ ಪರವಾಗಿ ಹೋರಾಡೋದಕ್ಕೆ ಅಂತ ಫಿಲಿಪೀನ್ಸ್ ದೇಶದ ರಾಜಧಾನಿ ಮನಿಲಾದಿಂದ ಒಂದು ಎಪ್ಪತ್ತೈದು ಮೈಲಿಗಳ ದೂರದಲ್ಲಿರುವಂಥ ಲುಬಾಂಗ್ ಎನ್ನುವ ದ್ವೀಪಕ್ಕೆ ಹೋಗ್ತಾನೆ. ಲುಬಾಂಗ್ ದ್ವೀಪದಲ್ಲಿ ಗೆರಿಲ್ಲಾ ಚಟುವಟಿಕೆಗಳನ್ನು ಸಂಘಟನೆ ಮಾಡುವ ಜವಾಬ್ದಾರಿಯನ್ನು ಈ ಹಿರು ಒನುಡಾಗೆ ವಹಿಸಲಾಗಿರುತ್ತೆ. ಆತ ಅದನ್ನು ಬಹಳ ಸಫಲ ರೀತಿಯಲ್ಲಿಯೇ ಮಾಡ್ತಾ ಇರ್ತಾನೆ. ನೋಡಿ, ಯುದ್ಧ ಮುಗಿದ ಮೇಲೆ ಕರಪತ್ರಗಳನ್ನು ಎರಚ್ತಾರಲ್ಲ, ಆ ಕರಪತ್ರಗಳಲ್ಲಿ ಕೆಲವು ಈ ಒನೋಡಾಗೂ ಸಿಕ್ಕಿರುತ್ತೆ. ಆದರೆ ಈ ಕರಪತ್ರಗಳನ್ನು ಓದಿದಾಗ ಅವನೇನು ಯೋಚನೆ ಮಾಡ್ತಾನೆ ಅಂದರೆ, ಬಹುಶಃ ಇದು ಅಮೆರಿಕಾದ ಸೇನೆ ನನ್ನನ್ನು ಹಿಡಿಯೋದಕ್ಕೆ ಅಂತ ಮಾಡಿರೋ ಒಂದು ತಂತ್ರ ಅಂತ ಅಂದ್ಕೊಂಡು ಅದಕ್ಕೆ ಬೆಲೆಯನ್ನೇ ಕೊಡದೆ ತನ್ನ ಹೋರಾಟವನ್ನು ಮುಂದುವರಿಸ್ತಾ ಹೋಗ್ತಾನೆ. ಕೆಲವು ಕಾಲ ಅವನ ಥರದಲ್ಲೇ ಆ ಕಾಡಿನಲ್ಲಿ ಇದ್ದ ಬೇರೆ ಗೆರಿಲ್ಲಾ ಸಂಘಟಕರ ಜೊತೆಯಲ್ಲಿ ಅವನ ಸಂಪರ್ಕ ಇರುತ್ತೆ. ಆದರೆ ಬರ್ತಾ ಬರ್ತಾ ಅವರಲ್ಲಿ ಅನೇಕರು ಯುದ್ಧ ಮುಗಿದ ಸಂಗತಿಯನ್ನು ತಿಳಿದು ತಾಯ್ನಾಡಿಗೆ ಮರಳ್ತಾ ಇರ್ತಾರೆ. ಇನ್ನು ಕೆಲವರು ಈ ಯುದ್ಧದ ಭೀಕರತೆಯಿಂದ ಮನನೊಂದು ಆತ್ಮಹತ್ಯೆಗೆ ಶರಣಾಗಿರ್ತಾರೆ. ಕೊನೆ ಕೊನೆಗೆ ಈ ಒನೋಡ ಒಂದು ರೀತಿಯಲ್ಲಿ ಏಕಾಂಗಿಯಾಗಿ ಹೋಗ್ತಾನೆ. ಹಳೆಯ ಟೈರ್ಗಳನ್ನು ಕತ್ತರಿಸಿ ಪಾದರಕ್ಷೆಯನ್ನು ಮಾಡಿಕೊಂಡು ತನ್ನ ಕಾಲಿಗೆ ರಕ್ಷಣೆಯನ್ನು ಪಡಿತಾನೆ. ಅದೇ ರೀತಿಯಲ್ಲಿ ಈ ಸೈನಿಕರ ಟೆಂಟ್ಗಳಿರುತ್ತಲ್ಲ, ಆ ಟೆಂಟ್ಗಳಿಗೆ ಬಳಸಿದಂಥ ಕ್ಯಾನ್ವಾಸನ್ನು ಉಪಯೋಗಿಸಿ ಬಟ್ಟೆಗಳನ್ನು ಹೊಲ್ಕೊಂಡು ಕಾಡಿನಲ್ಲಿ ಸಿಗುವಂಥ ಆಹಾರವನ್ನೇ ಸೇವಿಸ್ತಾ ಹೋಗ್ತಾ ಇರ್ತಾನೆ. ಆಗೊಮ್ಮೆ ಈಗೊಮ್ಮೆ ಈ ಹಳ್ಳಿಗರು ಸಾಕಿದ್ದಂಥ ದನ ಕರುಗಳನ್ನು ಕೊಂದು ತಿನ್ನೋದು, ಅವರ ಬೆಳೆಗೆ ಬೆಂಕಿ ಹಚ್ಚೋದು, ತನ್ನನ್ನು ಎದುರಿಸೋದಕ್ಕೆ ಅವ್ರು ಬಂದರೆ ಅವರ ಕಡೆಗೆ ಗುಂಡು ಹಾರಿಸಿ ಪಲಾಯನ ಮಾಡೋದು, ಇದೆಲ್ಲವೂ ಅವನಿಗೆ ಕರಗತವಾಗಿರುತ್ತೆ. ತನ್ನಲ್ಲಿದ್ದ ಮದ್ದು ಗುಂಡುಗಳನ್ನು ಹೊರತೆಗೆದು ಅದನ್ನು ಕಲ್ಲಿನೊಂದಿಗೆ ಉಜ್ಜಿ ಈ ಒಣಗಿದ ಕಡ್ಡಿಗಳನ್ನು ಉಪಯೋಗಿಸಿ ಬೆಂಕಿಯನ್ನು ಸೃಷ್ಟಿ ಮಾಡೋದನ್ನು ಆತ ಕಲ್ತ್ಕೊಂಡಿರ್ತಾನೆ. ಅದೇ ರೀತಿಯಲ್ಲಿ ತನ್ನ ಆಹಾರವನ್ನು ಬೇಯಿಸ್ಕೊಂಡು ತಿಂತ ಒಂದು ರೀತಿಯಲ್ಲಿ ಕಾಡು ಮನುಷ್ಯನ ತರವೇ ಬದುಕ್ತಾ ಇರ್ತಾನೆ. ದಿನೇ ದಿನೇ ಈ ಹಿರು ಒನೋಡನ ವಿಚಾರ ಮಾಧ್ಯಮಗಳಲ್ಲಿ ಬರೋದಕ್ಕೆ ಆರಂಭ ಆಗುತ್ತೆ. ಜಪಾನಿನಾದ್ಯಂತ ಈತನ ವಿಚಾರ ಅನೇಕರಿಗೆ ತಿಳಿಯುತ್ತೆ. ಇವನ ಅನೇಕ ಬಂಧು ಮಿತ್ರರು ಆ ಕಾಡಿಗೆ ತೆರಳಿ ಇವನ ಮನವೊಲಿಸುವ ಸಲುವಾಗಿ ಧ್ವನಿವರ್ಧಕದಲ್ಲಿ ಮಾತನಾಡಿಸ್ತಾರೆ. ಅವ್ರು ಹೇಳಿದ್ದನ್ನೆಲ್ಲ ಆತ ಕೇಳಿಸ್ಕೋತಾನೆ. ಎತ್ತರದ ಪ್ರದೇಶದಲ್ಲಿ ನಿಂತು ದೂರದಲ್ಲಿ ಕಾಣುವ ದೀಪಾಲಂಕೃತವಾದ ನಗರವನ್ನು ನೋಡ್ತಾನೆ. ಆದರೂ ಅವನಿಗೆ ಯುದ್ಧ ಮುಗೀತು ಅಂತ ನಂಬೋದಕ್ಕೆ ಸಾಧ್ಯವೇ ಆಗೋದಿಲ್ಲ. ಹೀಗಿರುವಾಗ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ನೊರಿನೋ ಸುಜುಕಿ ಎನ್ನುವ ಒಬ್ಬ ವಿದ್ಯಾರ್ಥಿ ಅಲ್ಲಿಗೆ ಪ್ರವಾಸಕ್ಕಾಗಿ ಬಂದಿರ್ತಾನೆ. ಅಕಸ್ಮಾತಾಗಿ ಆತನ ಕಣ್ಣಿಗೆ ಈ ಒನೋಡ ಬೀಳ್ತಾನೆ. ಅವನಿನ್ನೇನು ಇವನ ಕಡೆಗೆ ಗುಂಡು ಹಾರಿಸೋದ್ರಲ್ಲಿರ್ತಾನೆ. ಆಗ ನೊರಿನೋಗೆ ಈತನ ವಿಚಾರ ತಾನು ಓದಿದ್ದು ನೆನಪಾಗುತ್ತೆ. ಈತ ಕೂಗಿ ಹೇಳ್ತಾನೆ, ನಾವು ನಿನಗೆ ತೊಂದರೆ ಕೊಡೋದಕ್ಕೆ ಬಂದಿಲ್ಲಪ್ಪ, ಇಡೀ ಜಪಾನ್ ದೇಶ ನಿನಗಾಗಿ ಕಾಯ್ತಾ ಇದೆ, ನಿನಗೆ ಗೌರವವನ್ನು ಸಲ್ಲಿಸೋದಕ್ಕೆ ಕಾಯ್ತಾ ಇದೆ, ದಯವಿಟ್ಟು ಯುದ್ಧ ಮುಗಿದಿದೆ, ನೀನು ಯುದ್ಧವನ್ನು ಮುಗಿಸಿ ಬಾ ಅಂತ ಹೇಳ್ತಾನೆ. ಆಗ ಒನೋಡ ಹೇಳ್ತಾನೆ, ನನ್ನನ್ನು ಈ ಯುದ್ಧ ಮಾಡು ಅಂತ ನಿಯೋಜಿಸಿದ್ದು ಮೇಜರ್ ಯೋಶಿಮಿ ಟಾನುಗುಚಿ. ಅವನೇನಾದರೂ ಬಂದು ನನಗೆ ಯುದ್ಧವನ್ನು ನಿಲ್ಲಿಸು ಅಂತ ಹೇಳಿದ್ರೆ ನಾನು ಖಂಡಿತ ನಿಲ್ಲಿಸ್ತೀನಿ ಅಂತ. ನೋಡಿ ಅವನ ಸ್ವಾಮಿ ಭಕ್ತಿ ಎಷ್ಟಿತ್ತು ಅಂತ. ಕೊನೆಗೆ ಈ ಯೋಶಿಮಿ ಟಾನಿಗುಚಿಯನ್ನು ಹುಡುಕ್ತಾರೆ.
ಅವನು ಆಗಲೇ ಈ ಸೈನ್ಯವನ್ನು ತೊರೆದು ಬಂದ ಮೇಲೆ ಪುಸ್ತಕ ವ್ಯಾಪಾರಿಯಾಗಿ ತನ್ನ ಬದುಕನ್ನು ಕಟ್ಕೊಂಡಿರ್ತಾನೆ. ಅವನ ಮನವೊಲಿಸಿ ಅವನನ್ನು ಈ ದ್ವೀಪಕ್ಕೆ ಕರ್ಕೊಂಡು ಬರ್ತಾರೆ. ಆತನನ್ನು ನೋಡಿದ ಕೂಡಲೇ ಹಿರು ಒನೋಡ, ಲೆಫ್ಟಿನೆಂಟ್ ಹಿರು ಒನೋಡ ಹಾಜರಾಗಿದ್ದೇನೆ ಅಂತ ಸಲ್ಯೂಟ್ ಹೊಡೆದು ನಿಂತ್ಕೋತಾನೆ. ಆಗ ಅವನಿಗೆ ಎಲ್ಲವನ್ನು ಮನವರಿಕೆ ಮಾಡಿ ಯುದ್ಧ ಮುಗ್ದಿದೆ ಅಂತ ಹೇಳಿ ಅಲ್ಲಿಂದ ಜಪಾನಿಗೆ ಕರ್ಕೊಂಡು ಹೋಗ್ತಾರೆ. ನೋಡಿ, ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕನೇ ಇಸ್ವಿ ಮಾರ್ಚ್ ಹತ್ತನೇ ತಾರೀಕು ತನ್ನ ಐವತ್ತೆರಡನೇ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳಬೇಕಾದಂಥ ದಿನ ಹಿರು ಒನೋಡ ತನ್ನ ಈ ಮೂವತ್ತು ವರ್ಷಗಳ ಯುದ್ಧವನ್ನು ನಿಲ್ಲಿಸಿ ತಾಯ್ನಾಡಿಗೆ ಮರಳ್ತಾನೆ. ಅವನಿಗೆ ಅಲ್ಲಿ ಅಪಾರವಾದ ಗೌರವ ಸಿಗುತ್ತೆ. ಹೋದಲ್ಲೆಲ್ಲ ಅವನಿಗೆ ತುಂಬ ಮರ್ಯಾದೆ ಕೊಡ್ತಾರೆ. ಅವನೊಬ್ಬ ಹೀರೋ ಆಗಿ ಹೋಗ್ತಾನೆ. ಈ ಅತಿಯಾದ ಗೌರವದಿಂದ ಅವನಿಗೆ ಒಂದು ರೀತಿ ಸಂಕೋಚವಾಗಿ ಆತ ಕೆಲವು ಕಾಲ ಬ್ರೆಜಿಲ್ಗೆ ವಲಸೆ ಹೋಗ್ತಾನೆ. ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿ ಜನವರಿ ಹದಿನಾಲ್ಕನೇ ತಾರೀಕು ತನ್ನ ತೊಂಬತ್ತೊಂದನೇ ವಯಸ್ಸಿನಲ್ಲಿ ಆತ ಜಪಾನಿನಲ್ಲಿ ಮರಣ ಹೊಂದುತ್ತಾನೆ. ನೋಡಿ, ಈತನ ಈ ರೋಚಕ ಕಥೆಯನ್ನು ನೀವು ದೃಶ್ಯ ರೂಪದಲ್ಲಿ ನೋಡಬೇಕು ಅಂದರೆ ಒಂದು ಚಲನಚಿತ್ರ ಬಂದಿದೆ, Onoda ten thousand nights in jungle ಅಂತ. ಆ ಚಿತ್ರವನ್ನು ನೋಡಿದ್ರೆ ನಾನು ಇದುವರೆಗೂ ಹೇಳಿದ ಸಂಗತಿಗಳು ದೃಶ್ಯ ರೂಪದಲ್ಲಿ ನಿಮ್ಮ ಕಣ್ಣ ಮುಂದೆ ಬರುತ್ತೆ. ಇಂಥದ್ದೇ ರೋಚಕವಾದ ಕಥೆಗಳೊಂದಿಗೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.